ಹಾಯ್, Amma kalisida aduge ಚಾನೆಲ್ಗೆ ಪೂರ ಜನಕ್ಕೆ ಸ್ವಾಗತ. ಇನಿ ಯಾನ್ ನಿಕ್ಲೆಗ್ nang meenu saaru ಮನ್ಪುನ ರೆಸಿಪಿನ ತೋಜ್ಪಾವೊಂದುಲ್ಲೆ. ಯಾನ್ ಇನಿ ನಂಗ್ ಮೀನು ಮಂತೊಂದುಲ್ಲೆ. ಐಕ್ ನಮಕ್ ದಾದ ಪೂರ ಸಾಮಾನು ಬೋಡು ಪಂದ್ ತೋಜ್ಪಾವೆ. ಇತ್ತೆ ತುಲೆ ಜೀರಿಗೆ, ಕೊತ್ತಂಬರಿ, ನೀರುಳ್ಳಿ, ಬೆಳ್ಳುಳ್ಳಿ, ಮಂಜಲ್ದ ಪೊಡಿ, ತಾರಯಿ, ಪುಳಿ ಒಂತೆ, ಬೊಕ್ಕ ಮೆತ್ತೆ ದೆತ್ತೊಂದೆ. ಉಂದು ನಮಕ್ ಮಸಾಲೆಗ್. ಬೊಕ್ಕ ಯಾನ್ ರಡ್ಡ್ ಬಗೆತ ಮುಂಚಿ ದೆತ್ತೊಂದೆ ತೂಲೆ, ಉದ್ದದ ಮುಂಚಿಲ ಕುದ್ಯ ಮುಂಚಿಲ. ಉದ್ದದ ನಮಗೊಂತೆ ಅರೆಪಾಪುಂಡು, ಕುದ್ಯದ ಒಂತೆ ಖಾರಗ್ ದೆತ್ತೊಂದುನಿ. ಇತ್ತೆ ಐಕ್ ಒಗ್ಗರ್ಣೆಗ್ ದಾದ ಪೂರ ಬೋಡುಂದು ತೂಕ. ಬೇವು ಸೊಪ್ಪು, ನೀರುಳ್ಳಿ, ಶುಂಠಿ, ಕಾಯಿ ಮುಂಚಿ, ಟೊಮೆಟೊ ಉಂದು ನಮಕ್ ಒಗ್ಗರ್ಣೆಗ್ ಬೋಡು. ಇತ್ತೆ ಯಾನ್ ಒಂಜಿ ಕಡಾಯಿ ದೆತ್ತೊಂದೆ. ಕಡಾಯಿ ಬೆಚ್ಚ ಆಂಡ್ ಐಕ್ ಯಾನ್ ಇತ್ತೆ ಮುಂಚಿ ಬೆಚ್ಚ ಮಂತೊಂದುಲ್ಲೆ. ಐತೊಟ್ಟಿಗೆ ನಮ ಕೊತ್ತಂಬರಿ, ಜೀರ್ದರಿ, ಮೆತ್ತೆ ಈತ್ ಪಾಡ್ದ್ ಒಟ್ಟಿಗೆ ಯಾನ್ ಮಸಾಲೆ ರೆಡಿ ಮಂತೊಂದುಲ್ಲೆ. ಬೆಚ್ಚ ಆಂಡ್ ಇತ್ತೆ ಯಾನ್ ಅವೆನ್ ಒಂಜಿ ಗ್ಯಾಸ್ ಬಂದ್ ಮಂತುದು ಮಿಕ್ಸಿ ಜಾರ್ಗ್ ಪಾಡ್ದ್ ಒಂಜಿ ಸುತ್ತು ತಿರ್ಗಾವೊಂದು ಬರ್ಪೆ ತೂಲೆ. ಇತ್ತೆ ಮಿಕ್ಸಿ ಜಾರ್ಗ್ ಪಾಡ್ದ್ ತೂಲೆ, ಇತ್ತೆ ಈತ್ ಪೊಡಿ ಆಂಡ ಯಾವು ಬೈದ್ ತೂಲೆ. ಐಕ್ ಬೊಕ್ಕ ಯಾನ್ ಐಕ್ ತಾರಾಯಿ, ಪುಳಿ ಪೂರ ಉಂಡತೆ ಮಸಾಲೆ ಅವೆನ್ ಪೂರ ಪಾಡ್ದ್ ಒಂಚೂರು ನೀರು ಪಾಡ್ದ್ ಮಸಾಲೆ ರೆಡಿ ಮಂತೊಂದು ಬರ್ಪೆ. ಇತ್ತೆ ಎನ್ನ ಮಸಾಲೆ ರೆಡಿ ಆದ್ ಮೀನ್ದ ಮಸಾಲೆ ನಮ್ಮ ರೆಡಿ ಆತುಂಡು ತೂಲೆ. ಸೋಕು ಸಣ್ಣ ಆವೊಡು. ಇತ್ತೆ ಯಾನ್ ಒಂಜಿ ಮಣ್ಣದ ಬಿಸಾಲೆ ದೆತ್ತೊಂದೆ. ಮಣ್ಣದ ಬಿಸಾಲೆಡ್ ಮನ್ಪುಗ ಪಂದ್ ಐಕ್ ಯಾನ್ ಇತ್ತೆ ತಾರೆದೆಣ್ಣೆ ಪಾಡ್ದೆ. ಐದು ಕೈಕ್ ಒಗ್ಗರಣೆಗ್ ಬೋಡಾಯಿನ ಪೂರ ಟೊಮೆಟೊ, ನೀರುಳ್ಳಿ, ಶುಂಠಿ ಪೂರ ಪಾಡ್ದ್ ಒಂಚೂರು ಫ್ರೈ ಮಂತುದು ಅರೆಪು ಕುಟ್ಟೊಂದುಲ್ಲೆ ನಮ್ಮ ಮಸಾಲೆದ ಅರೆಪು ಕುಟ್ಟುದು ನಮಕ್ ಏತ್ ಬೋಡಾದ ಅಂಚ ಮನ್ಪುಲೆ ನಿಕುಲು. ದಪ್ಪ ಬೋಡಾಯಿನಕುಲು ದಪ್ಪ ಮನ್ಪುಲೆ, ತುಳು ಒಂತೆ ತೆಲು ಬೋಡಿತ್ತಿನಕುಲು ತೆಲು ಮಂತುನ ಅಂಡ್. ಐದು ಕೈಕ್ ಒಂಚೂರು ಉಪ್ಪು ಪಾಡೊಡು ನಮ್ಮ. ಉಪ್ಪು ಪಾಡ್ದು ಮಿಕ್ಸ್ ಮನ್ಪೊಡು. ತುಲೆ ಉಪ್ಪು ಪಾಡೊಂದುಲ್ಲೆ ಯಾನ್. ಐದು ಕೈನ್ ಕೊದ್ದಿಯರೆ ಬುಡೋಡು, ಸೋಕು ಕೊದ್ದಿಯೋಡು ನಮ್ಮ ಮೀನ್ದ ಸಾರು ಫಸ್ಟಿಗೆ ಎಡ್ಡೆ ಕೊದ್ದಿಯೋಡು. ಕೊದಿ ಬೊಕ್ಕ ನಮ್ಮ ಐಕ್ ಮೀನು ಪಾಡೋಡು. ತುಲೆ ಯಾನ್ ನಂಗ್ ಮೀನು ದೆತ್ತೊಂದಿತ್ತೆ, ನೇನ್ ಪೂರ ಪಾಡುಜಿ ಯಾನ್ ಒಂತೆ ಪಾಡೊಂದುಲ್ಲೆ. ನಂಗ್ ಮೀನು ಪಾಡ್ದು ನಮ್ಮ ಅವೆನ್ ಬೇಗ ಬಂದ್ ಮಂತುದು ಬುಡೋಡು ಗ್ಯಾಸ್. ತುಲೆ ಬಾಯಿ ಮುಚ್ಚಿದ್ ಗ್ಯಾಸ್ ಬಂದ್ ಮಂತುದು ಬುಡಿ, ಅವು ಅವು ಐತ ಬೆಚ್ಚಡೆ ಮೀನು ನಮ್ಮ ಬೇಯ್ಪುಂಡು. ತುಲೆ ನಮ್ಮ ಮೀನ್ದ ಸಾರು ರೆಡಿ ಆತುಂಡು ತುಲೆ. ಏರ್ ಪೂರ ಎನ್ನ ಚಾನೆಲ್ ತೂವೊಂದುಲ್ಲಾರ ಈಗಲೂ ಪ್ಲೀಸ್ ಒಂಜಿ ಸಬ್ಸ್ಕ್ರೈಬ್ ಕೊರ್ಲೆ, ಕಮೆಂಟ್ ಮನ್ಪುಲೆ, ಲೈಕ್ ಮನ್ಪುಲೆ. ನಿಕಲ್ಲ ಇಲ್ಲಲ್ ಮಂತುದು ಇಂಚನೆ ಮಂತುದು ಒಂಜಿ ಎಡ್ಡೆ ಒಣಸ್ ಮನ್ಪುಲೆ. ಯಾನ್ ನಾನೊಂಜಿ ರೆಸಿಪಿ ತೊಟ್ಟಿಗೆ ನಿಕ್ಲೆನ ಜೊತೆ ಬರ್ಪೆ. ಅಡೆ ಮುಟ್ಟ ಬಾಯ್, thank you ತೂಯಿನೆಗ್ ಪೂರ ಜನಕ್.